ಮುಖಾಲ ಬಳಸ್ಕೊಳ್ಳಿ ಹಾ ಸ್ವಲ್ಪ ಕೈಗಣಿ ರೋಟಿ ಮಾಡ್ಕೊಳ್ಳಿ ವೆರಿ ಗುಡ್ ಎಷ್ಟು ಚಂದಿದ್ರು ನೀವೆಲ್ಲ

ಭದ್ರ ಅಂದ್ರೆ ಶಿವ ನೀವೇ ಕುಳಿತಿರುವ ಸ್ಥಳಕ್ಕಷ್ಟೇ ಮನಸ್ಸನ್ನ ತೆಗೆದುಕೊಂಡು ಬನ್ನಿ ನಮಸ್ಕಾರ ಮುದ್ರೆ ಮಾಡ್ಕೊಳ್ಳಿ ಎಲ್ಲರೂ ಏಕಕಾಲಕ್ಕೆ ನಮ್ಮೊಂದಿಗೆ ಮುಖಾರ ಮಂತ್ರ ಒನ್ रिपीट थ्री टाइम्स पत्र पश्यंत माक दुख भागवे ना स्लोली रबर पॉम्स टाइगर उस होगी ಕೈಗಳನ್ನ ಕಂಗಳ ಮೇಲೆ ಇಟ್ಕೊಳ್ಳಿ ಬಿಸಿ ಅಂಗೈ ಹೆಸರುಗಳು ಕಂಗಳ ಮೇಲೆ ಇರಲಿ ಕೈಗಳನ್ನ ನಿಧಾನ ತೆಗೆದುಕೊಂಡು ಬೋಕ್ಸೆ ಮಾಡ್ಕೊಳ್ಳಿ ನಿಧಾನ ಕಂಗಳ ತರಿತ ನಿಮ್ಮ ಅಂಗೈ ಹಸ್ತ್ರಗಳನ್ನ ಗಮನಿಸ್ಕೊಳ್ಳಿ ಕೈಗಳು ಉಚ್ಕೊಳ್ಳಿ ಮುಖಕ್ಕೆಲ್ಲ ಒರೆಸ್ಕೊಳ್ಳಿ ಆನಂದ ಆಯ್ತಲ್ವಾ Five, six, seven, eight, nine. Eyes. Now slowly take your palms away from your eyes and make a cup seat. Now gently open your eyes. Now slowly see the cross lines of your palms. ಸರ್ವೇ ನಿ ಪಶ್ಯಂತೂ ಮಾ ರಿಲ್ಯಾಕ್ಸಿದ್ರ ಹೋಲ್ ಬಾಡಿ ಕ್ಲೀಪ್ಸ್ ಕೆಳಗಡೆ ಕೆಳಗಡೆ ನಾನು ಕಾಣಿಸ್ತಾ ಇದ್ದೀನಾ ಇನ್ನು ಸ್ವಲ್ಪ ಓಕೆ ಮೇಲೆ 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 ಕೊನೆ ಸಾರಿ ಇನ್ನು ಸ್ವಲ್ಪ ಕೆಳಗೆ ನಿಂತ್ಕೊಂಬಿಡಿ ಒಂದು ತಾಸಲ್ಲೇ ಓಕೆ ಮೇಲ್ ಎಸ್ ಆರಾಮ ಕೈ ಕಡಿಸಿ ಈಗ ಸ್ವಲ್ಪ ಯೋಗ ಸೆಲೆಬ್ರೇಷನ್ಸ್ ಟೂ ತೌಸಂಡ್ ಟ್ವೆಂಟಿ ಫೋರ್ ನಮ್ಮ ಜೊತೆ ವೇದಿಕೆ ಮೇಲೆ ಇದ್ದಾರೆ ನಮ್ಮೆಲ್ಲರ ನೆಚ್ಚಿನ ಅಚ್ಚುಮೆಚ್ಚಿನ ಜನ ನಾಯಕರು ಸನ್ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಶ್ರೀಯುತರಾದಿದ್ದ ಶ್ರೀ ಸಿದ್ದರಾಮಯ್ಯರವರು ಅದರ ಜೊತೆಗೆ ನಮ್ಮ ಮಾನ್ಯ ಕಾರ್ಮಿಕ ಸಚಿವರು ಕರ್ನಾಟಕ ಸರ್ಕಾರ ಸನ್ಮಾನ್ಯ ಶ್ರೀಯುತರಾದಿದ್ದ ಶ್ರೀ ಸಂತೋಷ್ ಎಸ್ ರವರು ಅದರ ಜೊತೆಗೆ ನಮ್ಮ ಮಾನ್ಯ ಸಂಸದರು ಲೋಕಸಭೆ ಬಳ್ಳಾರಿ ಸನ್ಮಾನ್ಯ ಶ್ರೀತುರಾದಂಥ ಶ್ರೀ ತುಕಾರಾಮ್ ಸರ್ ಅವರು ಅದರ ಜೊತೆಗೆ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂತ ಸನ್ಮಾನ್ಯ ಶ್ರೀತುರಾದಂಥ ಶ್ರೀ ಮುರುಗೇಶ್ ನಿರಾಣಿ ಸರ್ ಅವರು ಸಹ ನಮ್ಮ ಜೊತೆಗಿದ್ದಾರೆ ಅವರಿಗೂ ಆದರದ ಪ್ರೀತಿದಾಯಕ ಅನಂತ ಅನಂತ ಸ್ವಾಗತ ಇಲಾಖೆಯ ಬಳ್ಳಾರಿ ವತಿಯಿಂದ ಕಾರ್ಯಕಾರಿಗಳಾದ ಶ್ರೀ ಪ್ರಶಾಂತ್ ಕುಮಾರ್ ಮಿಶ್ರಾ ಸರ್ ಅವರು ஜாயூா ஆயுஷ் இலாக்கை பள்ளாரி அந்தராஷ்டிர யோகா தினாச்சு நெருக்கிதான் ಮಂತ್ರಿಗಳು ರಿಲೀಸ್ ಮಾಡ್ತಾರೆ ಈ ವರ್ಷದ ಯೋಗ ಥೀಮ್ ಅಂತಂದ್ರೆ ಯೋಗ ಫಾರ್ ವುಮೆನ್ ಎಂಪವರ್ಮೆಂಟ್ ಅಂತ ಹೇಳಿ ಅದ್ರ ಪ್ರತಿ ಕನ್ನಡ ನಾಡಿನ ಒಂಬೈ ಹನ್ನೆರಡನೇ ಶತಮಾನದ ಕವಿಯತ್ರಿ ಅಕ್ಕ ಮಹಾದೇವರ ಪೇಂಟಿಂಗ್ ರಿಲೀಸ್ ಆಗುತ್ತೆ ವಚನ ಸಾಹಿತ್ಯದಲ್ಲಿ ಪ್ರಮುಖರು ಗುರುಗಳು ನಮ್ಮ ಅಕ್ಕ ಮಹಾದೇವಿಯವರು ಕನ್ನಡದ ಪ್ರಥಮ ಮಹಿಳಾ ಕವಿಯತ್ರಿ ನಮ್ಮ ಅಕ್ಕ